ಎರಡು ಖಾತೆ ಬದಲಾವಣೆ ಆಗಿದೆ. ಬಿಜೆಪಿ ಸರ್ಕಾರ ಬಂದ ಮೇಲೆ ಮರು ವರ್ಷನೇ ಐವತ್ ಮೂರು ಖಾತೆ ಬದಲಾವಣೆ ಆಗಿದೆ.
ಆಗಿದೆ ಅಂತ ಹೇಳಿ.
ಹೇಳ್ತೀನಿ, ಅದು ಹೇಳ್ತೀನಿ, ಅದು ಹೇಳ್ತೀನಿ ಆಮೇಲೆ. ಹಾಗೆ ಚಿಕ್ಕಮಗಳೂರು ಜಿಲ್ಲೆ ಕಾಂಗ್ರೆಸ್ ಸರ್ಕಾರ ಕೊನೆ ವರ್ಷದಲ್ಲಿ ಆರು ಖಾತೆ ಬದಲಾವಣೆ ಆಗಿದೆ. ಅದೇ ಹತ್ತೊಂಬತ್ತು ಇಪ್ಪತ್ತಕ್ಕೆ ಬಂದ್ರೆ ತೊಂಬತ್ತು ಖಾತೆ ಬದಲಾವಣೆ ಆಗಿದೆ ಬಿಜೆಪಿ ಕಾಲದಲ್ಲಿ. ವಕ್ಫ್ಗೆ ಖಾತೆಯನ್ನ ಬದಲಾವಣೆ ಮಾಡಿದ್ದಾರೆ. ಬೆಂಗಳೂರು ನಗರ ಕಾಂಗ್ರೆಸ್ ಸರ್ಕಾರ ಕೊನೆ ವರ್ಷದಲ್ಲಿ ಎರಡಾಗಿದ್ರೆ ಬಿಜೆಪಿ ಸರ್ಕಾರ ಬಂದ್ಮೇಲೆ ತೊಂಬತ್ತೇಳು ವಕ್ಫ್ ಹೆಸರಿಗೆ ಖಾತೆ ಮಾಡಿದ್ದಾರೆ. ಹಾಗೆ ಈ ರೀತಿಯಾಗಿ ನಾವು ಎಲ್ಲ ತೆಗೆದುಕೊಂಡ್ರೆ ಎರಡ್ ಸಾವಿರದ ನಾವು ಬಿಜಾಪುರದ್ದು ಬಿಜಾಪುರದ್ದು ಹೇಳ್ತೇನೆ. ಇದೇ ರೀತಿಯಾಗಿ ನಾವು ತೆಗೆದುಕೊಂಡ್ರೆ ಬಿಜೆಪಿ ಸರ್ಕಾರ ಇತ್ತಲ್ಲ ಕರ್ನಾಟಕದಲ್ಲಿ, ಇದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಸ್ಪಷ್ಟೀಕರಣ ಯಾವ ವಿಷಯಕ್ಕೆ ಕೊಡ್ತಾ ಇದ್ದೇನೆ ಅಂದ್ರೆ, ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಮಾಡ್ಬಿಟ್ರು ಅಂತ ಜನಗಳಿಗೆ ಯಾಮಾರಿಸಿ ಕಣ್ಣಿಗೆ ಬೂದಿ ಎರಚಿದಾರಲ್ಲ, ಅದಕ್ಕೆ ಸ್ಪಷ್ಟೀಕರಣ ಕೊಡ್ತಾ ಇದ್ದೇನೆ. ಬಿಜೆಪಿ ಸರ್ಕಾರ ಇದ್ದಾಗ ನಾಲ್ಕು ವರ್ಷದಲ್ಲಿ ನಾಲ್ಕ್ ಸಾವಿರದ ಐನೂರು ಆಸ್ತಿಗಳನ್ನ ವಕ್ಫ್ ಹೆಸರಿಗೆ ಮಾಡಿದ್ದಾರೆ. ನಾಲ್ಕ್ ಸಾವಿರದ ಐನೂರು ಆಸ್ತಿ. ನಮ್ ಸರ್ಕಾರ ಬಂದ್ಮೇಲೆ ಆಗಿರೋದು ಎಷ್ಟು ಅಂದ್ರೆ ಆರ್ನೂರು ಆಸ್ತಿಗಳು ಖಾತೆಗೆ ಬದಲಾವಣೆ ಆಗಿದೆ ವಕ್ಫ್ಗೆ. ನಮ್ ಸರ್ಕಾರ ಬಂದ್ಮೇಲೆ ಆರ್ನೂರು ಆಗಿದೆ, ಬಿಜೆಪಿ ಕಾಲದಲ್ಲಿ ನಾಲ್ಕ್ ಸಾವಿರದ ಐನೂರು ಆಗಿದೆ. ಇವತ್ತು ಬಂದ್ಬಿಟ್ಟು ಇವರು ಜನಗಳಿಗೆ ಯಾಮಾರ್ಸೋದಕ್ಕೂ ಒಂದು ಇತಿಮಿತಿ ಇರಬೇಕು ಅಧ್ಯಕ್ಷರೇ. ಏನು ಜನ ಯಾಮಾರ್ತಾರೆ ಅಂತ ಹೇಳ್ಬಿಟ್ಟು ಏನೇ ಬೇಕಾದ್ರೂ ಮಾಡೋದು. ಇವತ್ತಿಷ್ಟೆಲ್ಲ ಕೇಳ್ತಾರಲ್ಲ ವಾಪಸ್ ತಗೊಳ್ಳಿ ಅಂತ, ವಾಪಸ್ ತಗೋಬೇಕಾಗಿರೋದು ಎಲ್ಲಿ? Waqf Act is a central act, parliament ಅಲ್ಲಿ ಪಾಸ್ ಆಗಿರುವಂತಹದ್ದು. ಆ ಇಲ್ಲಿ ಬಂದ್ಬಿಟ್ಟು ಹೇಳ್ತಾರೆ ಆ, ಇಲ್ಲಿ ವಾಪಸ್ ತಗೊಳ್ಳಿ ಅಂತ. ಇವ್ರು ನಾಲ್ಕು ವರ್ಷ ಸರ್ಕಾರ ಇದ್ದಾಗ ಏನ್ ಮಾಡ್ತಾ ಇದ್ರು? ನೋಟಿಫಿಕೇಶನ್ ಯಾಕೆ ಇವ್ರು ವಾಪಸ್ ತಗೊಳ್ಳಿಲ್ಲ? ಆವಾಗ ನಲ್ವತ್ ಪರ್ಸೆಂಟ್ ದುಡ್ಡು ಎಣ್ಸಕ್ಕೆ ಇವ್ರಿಗೆ ಟೈಮ್ ಇರ್ಲಿಲ್ಲ. ಇವತ್ತು ಮಾತಾಡ್ತಾರೆ ಇಲ್ಲಿ ಬಂದ್ಬಿಟ್ಟು ಅಧ್ಯಕ್ಷರೇ. ಹಾಗಾಗಿ ಇವು ಈ ರೀತಿಯಾಗಿ ಖಾತೆ ಬದಲಾವಣೆ ಆಗಿರ್ತಕ್ಕಂಥ ವಿಷಯಗಳು. ಇನ್ನ ಕೆಲವು ನಿರ್ದಿಷ್ಟವಾಗಿ ವಿರೋಧ ಪಕ್ಷದ ನಾಯಕರು ಮತ್ತು ವಿರೋಧ ಪಕ್ಷದವರು ಆ ಮಾಡಿರುವಂತ ಕೆಲವು ನಿರ್ದಿಷ್ಟ ಆರೋಪಗಳಿಗೆ ನಾನು ಸ್ಪಷ್ಟೀಕರಣ ಕೊಡ್ಲಿಕ್ಕೆ ಬಯಸ್ತೇನೆ ಮಾನ್ಯ ಅಧ್ಯಕ್ಷರೇ. ಬರ್ತಿ ಈ ಅರ್ಜೆಂಟ್ ಯಾಕೆ ಬಾಬಣ್ಣ? ಮೂರ್ ತಿಂಗಳಿಂದ ರಾಜ್ಯದಲ್ಲಿ ಇದೇ ಮನೆ ಮನೆಗೆ.
ನಾಳೆ ಸದನ ಮುಗಿಸ್ಬೇಕು ಅಂತಾರೆ ಅಧ್ಯಕ್ಷರು.
ದಯವಿಟ್ಟು ಅಧ್ಯಕ್ಷರೇ, ಅಲ್ಲ ಅಧ್ಯಕ್ಷರೇ, ಈಗ ಜನಗಳಿಗೆ ಇಲ್ಲ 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 ಇಲ್ಲ, ದಯವಿಟ್ಟು ಮಾತಾಡ್ಬೇಕು,
ನೀವೆಲ್ಲ ಸ್ಪಷ್ಟೀಕರಣ ಕೊಡೋದ್ಕಿನ್ನ ಏನ್ ಮಾಡ್ತೀರ ಹೇಳ್ಬಿಟ್ರೆ ಸಾಕಲ್ಲ. ಎಲ್ಲ ಇತಿಹಾಸ ಹೇಳ್ಕೊಂಡು ಹೋಗೋದ್ಕಿನ್ನ ಇಲ್ಲ ಇಲ್ಲ ಸುಮ್ನೆ ಕಾಲಹರಣ ಮಾಡೋದ್ಕಿನ್ನ ಏನ್
ನೋಡಿ
ಮಾತಾಡ್ಬೇಕು
ಮಾಡ್ಬೋದು ಉತ್ತರ ಹೇಳಿ ಸಾಕು ನಮ್ಗೆ.
ನೋಡಿ ಈಗ ನಿಮ್ಗೆ ಬೇಕಾದ ರೀತಿ ಉತ್ತರ ಕೊಡ್ಲಿಕ್ಕೆ ಆಗ್ತದ? ಸರ್ಕಾರ ಒಂದು ರೀತಿ ಉತ್ತರ ಕೊಡ್ತದೆ, ಆ ಸಮಾಧಾನ ನೀವು ಕ್ಲಾರಿಫಿಕೇಶನ್ ಕೇಳಿ.
ಅಧ್ಯಕ್ಷರೇ, ನಾವು ಈ ಸದನದ ಮುಖಾಂತರ ರಾಜ್ಯದ ಜನಕ್ಕೂ ಉತ್ತರ ಕೊಡ್ಬೇಕಾಗಿದೆ, ಸದಸ್ಯರಿಗೂ ಉತ್ತರ ಕೊಡ್ಬೇಕಾಗಿದೆ. ನಿಮ್ಗೆ ಬೇಕಾಗಿರೋದು ಲಾಸ್ಟ್ ಪಾಯಿಂಟ್ ಇರ್ಬೋದು. ಎಷ್ಟೋ ಜನಕ್ಕೆ ಮನಸ್ಸಿನಲ್ಲಿ ಗೊಂದಲ ಇದೆ. ನಾನು ವೈಯಕ್ತಿಕವಾಗಿ ಉತ್ತರ ಕೊಟ್ಟು ಕೊಟ್ಟು ಸುಸ್ತಾಗಿದೆ. ಅಟ್ಲೀಸ್ಟ್ ಈ ವೇದಿಕೆ ಮುಖಾಂತರ ಎಲ್ಲರಿಗೂ ಒಂದು ಸ್ಪಷ್ಟ ಸಂದೇಶ ಹೋಗ್ಲಿ ಅನ್ನೋದು ಸರ್ಕಾರದ ಉದ್ದೇಶ. ಇನ್ನ ಕೆಲವು ನಿರ್ದಿಷ್ಟ ಆರೋಪಗಳು ಎಂ ಬಿ ಪಾಟೀಲ್ ಅವರು ನೂರು ಬಾರಿ ಈಗಾಗಲೇ ಹೇಳಿದ್ದಾರೆ. ವನವಾಡ ಅನ್ನುವ ಗ್ರಾಮದಲ್ಲಿ ಬಿಜಾಪುರದಲ್ಲಿ ಸಾವಿರದ ಇನ್ನೂರು ಎಕರೆ ವಕ್ಫು ಅಂತ ಹಬ್ಸ್ಬಿಟ್ರು. ಅದು ವಕ್ಫ್ ಆಸ್ತಿ ಇರೋದು ಮಗಲ್ ಬಗಾಯಿತ್ ಅಂತ ಪಕ್ಕದ ಗ್ರಾಮದಲ್ಲಿ. ಈ ಹೊನವಾಡ ಅಂತ ಗ್ರಾಮದಲ್ಲಿ ಸಾವಿರದ ಇನ್ನೂರು ಎಕರೆ ಅಲ್ಲ, ವಕ್ಫ್ಗೆ ಇರೋದು ಬರೀ ಹನ್ನೊಂದು ಎಕರೆ, ಬರೀ ಹನ್ನೊಂದು ಎಕರೆ. ಅಲ್ಲಿ ಯಾವ ತರ ಇವರು ಆತಂಕ ಸೃಷ್ಟಿ ಮಾಡಿದ್ರು ಅಂದ್ರೆ ಆ ಸಾವಿರದ ಇನ್ನೂರು ಎಕರೆಯಲ್ಲಿರೋ ರೈತರಿಗೂ ಚಳಿ ಜ್ವರ ಬಂದ್ಬಿಡ್ಬೇಕು, ಆ ರೀತಿ ಇವರು ಸುಳ್ಳುಗಳನ್ನ ಹೇಳಿ ಆ ಜನಗಳನ್ನ ಆತಂಕಕ್ಕೆ ಅನಗತ್ಯವಾಗಿ ಹೊಣೆ ಮಾಡಿದ್ದಾರೆ. ಅಲ್ಲಿ ವಕ್ಫ್ನವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ನಮ್ಗೆ ಸಾವಿರ ಇನ್ನೂರು ಬಿಡಿ ಸ್ವಾಮಿ, ನಮ್ಗೆ ಹನ್ನೊಂದು ಎಕರೆನೇ ಊರಲ್ಲಿ ಇರೋದು, ಎದಕ್ ಬೇಕು ಇದು ಅಂತ ಕೇಳಿದ್ರು ಕೂಡ, ನಾವು ಸ್ಪಷ್ಟೀಕರಣ ಕೊಟ್ಟರು ಕೂಡ, ಸಾವಿರದ ಇನ್ನೂರು ಎಕರೆಗೆ ವಕ್ಫ್ಗೆ ಸಂಬಂಧ ಇಲ್ಲ ಅಂತ ಹೇಳಿದ್ರು ಕೂಡ ಅನಗತ್ಯವಾಗಿ ಆ ಜನಗಳನ್ನ ಇವತ್ತು ಆತಂಕಕ್ಕೆ ಸೃಷ್ಟಿ ಮಾಡಿ ಆ ರೈತರು ಮನೆಯಲ್ಲಿ ನೆಮ್ಮದಿಯಾಗಿ ಬದುಕೋದನ್ನ ಬಿಟ್ಟು, ಒಕ್ಕಲ್ತನ ಮಾಡೋದು ಬಿಟ್ಟು, ಅವರನ್ನ ಮುಂದೆ ಇಟ್ಕೊಂಡು ಅವ್ರನ್ನ ರಾಜಕೀಯ ದಾಳಗಳಾಗಿ ಬಳಸ್ಕೊಂಡು ಇವರ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳುವಂತ ಕೆಲಸ ಮಾಡ್ತಾರೆ ಸಭಾಧ್ಯಕ್ಷರೇ. ಹಾಗೆ ಮುಂದುವರೆದು ಈಗ ಒಂದು ಬೀರದೇವರ ಗುಡಿ, ಇದು ಎಲ್ಲಿ ಅಂತ ಹೇಳಿದ್ರೆ ಆ ಅಳನ್ ತಾಲೂಕಿನಲ್ಲಿ, ಅದನ್ನು ಕೂಡ ಅವರು ಆರೋಪ ಮಾಡಿದ್ರು. ಮಾನ್ಯ ಅಧ್ಯಕ್ಷರೇ, ಸತ್ಯ ಹೇಳಿದ್ರೆ ಬಹುಶಃ ಅವರಿಗೆ ಸಿಟ್ಟು ಬರ್ತದೆ. ಇದು ಏನಾಗಿದೆ, ನನ್ನ ಹತ್ರ ಎರಡು ಇದನ್ನ ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ, ನಮ್ಮ ಕುರುಬರ ಕುಲದೈವ ಬೀರದೇವರ ಗುಡಿಯೂ ವಫ್ ಆಸ್ತಿ ಅಂತೆ ಅಂತ ಅಪಪ್ರಚಾರ ಮಾಡ್ತಾರೆ. ನಿಜ ಯಾವಾಗಾಯ್ತು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ, ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಆ ದೇವಸ್ಥಾನದ ಆಸ್ತಿಯನ್ನ ಇವರು ವಕ್ಫ್ ಅಂತ ಎಂಟ್ರ್ ಮಾಡಿದ್ರು. ನಮ್ ಸರ್ಕಾರ ಬಂದ್ಮೇಲೆ ವಕ್ಫ್ ಅನ್ನ ತೆಗೆದು ಹಾಕಿ ಅದು ಬೀರದೇವರ ಗುಡಿ ಸರ್ಕಾರ ಅಂತ ಮಾಡಿದ್ದೇವೆ. ಇಲ್ಲಿ ನಮ್ಮ ಜಮೀರ್ ಅಣ್ಣ ಅವರು ಹೇಳಿದ್ರು, ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಅಲ್ಲಿ ಚರ್ಚೆ ಆಗಿದೆ, ಎಲ್ಲೇ ಆಗಲಿ ದೇವಸ್ಥಾನ ಇರುವಂತ ಜಾಗಕ್ಕೆ, ಸ್ಮಶಾನ ಇರುವಂತ ಜಾಗಕ್ಕೆ ಅದು ವಕ್ಫ್ ಆಗಿದ್ರು ಕೂಡ ಅಪ್ಪಿ ತಪ್ಪಿನೂ ನಾವು ಅದನ್ನ ಕೇಳಬಾರದು ಅಂತ ಹೇಳಿದ್ಮೇಲೆ ಇವತ್ತು ಬೀರದೇವರ ಗುಡಿ ಸರ್ಕಾರ ಅಂತ ಪಾಣಿಯಲ್ಲಿ ಎಂಟ್ರ್ ಮಾಡಿದ್ದೇವೆ ನಾವು. ಅಲ್ಲಿ ವಕ್ಫ್ ಅಂತ ಯಾವಾಗ ಎಂಟರ್ ಆಗಿತ್ತು? ಬಿಜೆಪಿ ಸರ್ಕಾರ ಇದ್ದಾಗ ಎಂಟರ್ ಆಗಿದ್ದು. ಅದನ್ನ ನಾವು ಸರಿಪಡಿಸುವಂತ ಕೆಲಸವನ್ನ ಮಾಡಿದ್ದೇವೆ ಸಭಾಧ್ಯಕ್ಷರೇ. ಅದಕ್ಕೆ ನೋಡಿ, ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ನಾಲ್ಕು ಈ ವಕ್ಫ್ ಗೊಂದಲ ಶುರುವಾಗೋದಕ್ಕೆ ಮೊದಲೇ ನಾವು ರೆವಿನ್ಯೂ ಇಲಾಖೆಯಿಂದ ಆದೇಶ ಮಾಡಿ ಅದನ್ನ ಬೀರದೇವರ ಗುಡಿ ಸರ್ಕಾರ ಅಂತ ನಾವೇ ಆದೇಶವನ್ನ ಮಾಡಿ ಅದನ್ನ ಆಸ್ತಿಯನ್ನ ಸರ್ಕಾರಕ್ಕೆ ತೆಗೆದುಕೊಂಡಿದ್ದೇವೆ. ಹಿಂಗೆ ಇನ್ನ ಶಿರ್ಸಿಯಲ್ಲಿ ಇಳಸೂರು ಅಂತ ಗ್ರಾಮ, ಅಲ್ಲೂ ಕೂಡ ಹೀಗೆ ಅವರು ವಿರೋಧ ಪಕ್ಷದಲ್ಲಿ ಮಾತಾಡ್ತಾ ಏನೇನೋ ಸುಳ್ಳು ಹೇಳೋದು. ಅಲ್ಲಿ ಇಳಸೂರಿನಲ್ಲಿ ನಾವು ಮಾಹಿತಿಯನ್ನ ತರಿಸಿದ್ದೇವೆ. ಅಲ್ಲಿ ಒಟ್ಟು ಏಳು ಎಕರೆ ಇಪ್ಪತ್ತು ಇಪ್ಪತ್ತೆರಡು ಗುಂಟೆ ವಫ್ ಇದೆ. ಇವರು ಮಾತಾಡ್ತಾ ಏನ್ ಹೇಳಿದ್ರು, ಐವತ್ತು ಎಕರೆ ವಫ್ ಇದೆ ಅಂತ. ಎಲ್ಲ ಬರೀ ಸುಳ್ಳು. ಇಲ್ಲಿ ನಾನೆಲ್ಲ ಮಾಹಿತಿ ಪಾಣಿಯನ್ನು ಕೂಡ ತರಿಸಿದ್ದೇನೆ. ಐವತ್ತು ಎಕರೆ ವಫ್ ಅಂತ ಹೇಳ್ತಾರೆ, ಅಲ್ಲಿರೋದು ಏಳು ಎಕರೆ ಇಪ್ಪತ್ತೆರಡು ಎಕರೆ ಮಾತ್ರ ವಫ್. ಇನ್ನ ಚಿಕ್ಕಬಳ್ಳಾಪುರ, ಅವ್ರಿಗೂ ಬಹುಶಃ ಗೊತ್ತಿಲ್ಲ, ನಾನು ಐದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ನಾನು ವಿದ್ಯಾಭ್ಯಾಸ ಮಾಡಿದ್ದು ವಿಶ್ವೇಶ್ವರಯ್ಯರು ಹುಟ್ಟಿದ ಊರಿನಲ್ಲಿ, ಮುದ್ದೇನಹಳ್ಳಿಯಲ್ಲಿ, ಒಂದು ಹಳ್ಳಿ ಶಾಲೆಯಲ್ಲಿ ಕನ್ನಡ ಮೀಡಿಯಂ ಅಲ್ಲಿ ನಾನು ಓದಿದ್ದು. ಅಲ್ಲಿ ಇಂಚಿಂಚು ಭೂಮಿ ನನ್ಗೆ ಗೊತ್ತಿದೆ. ಭೂಮಿ ಅಂದ್ರೆ ಭೂಮಿ ಲೆಕ್ಕದಲ್ಲಿ ಅಲ್ಲ, ಓಡಾಡಿರೋ ಹುಡುಗರು. ಅಲ್ಲಿ ವಿಶ್ವೇಶ್ವರಯ್ಯರವರು ಓದಿದ ಶಾಲೆ ವಕ್ಫ್ ಆಗ್ಬಿಟ್ಟಿದೆ ಅಂತ ಇವರು ಆರೋಪ ಮಾಡಿದ್ರು. ನಿಜ ಯಾವಾಗ ಆಗಿತ್ತು ಅಂದ್ರೆ ಬಿಜೆಪಿ ಸರ್ಕಾರ ಇದ್ದಾಗ ಅದನ್ನ ವಕ್ಫ್ ಅಂತ ಎಂಟ್ರ್ ಮಾಡಿದ್ರು. ಇವತ್ತು ನಮ್ ಸರ್ಕಾರ ಬಂದ ಮೇಲೆ ಎಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ ಎ ಸಿ ಆರ್ಡರ್ ಮಾಡಿ ಅದನ್ನ ಆ ಜಾಗ ಇವತ್ತು ಶಾಲೆ ಹೆಸರಿಗೆ ನಾವು ಖಾತೆಯನ್ನ ರಿಸ್ಟೋರ್ ಮಾಡಿದ್ದೇವೆ. ಇದರಲ್ಲಿ ದರ್ಗಾ ದಾವೂದ್ ಶಾ ದರ್ಗಾಗೆ ನಾವು ಕೊಟ್ಟಿರೋದು ಬರೀ ಒಂದು ಪಾಯಿಂಟ್ ಜೀರೋ ಫೋರ್ ಎಕರೆ ಅಲ್ಲ, ಒಂದು ಪಾಯಿಂಟ್ ಜೀರೋ ಫೋರ್ ಗುಂಟ ಕೊಟ್ಟಿದ್ದೀವಿ. ಅಂದ್ರೆ ಎಷ್ಟಡಿ? ಒಂದ್ ಸಾವಿರ ಅಡಿ ಕೊಟ್ಟಿದ್ದೇವೆ. ಒನ್ ಪಾಯಿಂಟ್ ಜೀರೋ ಫೋರ್ ಗುಂಟ ಅಂದ್ರೆ ಒಂದ್ ಸಾವಿರ ಅಡಿ ಕೊಟ್ಟಿದ್ದೇವೆ. ಆದ್ರೆ ಸರ್ಕಾರಿ ಶಾಲೆಗೆ ಹದಿನೇಳು ಪಾಯಿಂಟ್ ಹನ್ನೆರಡು ಗುಂಟ ಕೊಟ್ಟಿದ್ದೇವೆ. ನಮ್ ಸರ್ಕಾರ ಬಂದ ಮೇಲೆ ಅದನ್ನ ಸರ್ಕಾರಿ ಶಾಲೆ ಅಂತ ರಿಸ್ಟೋರ್ ಮಾಡಿದ್ದೇವೆ. ಆದ್ರೆ ಇವರು ಏನು ಬೊಬ್ಬೆ ಹೊಡಿತಾರೆ ಅಧ್ಯಕ್ಷರೇ, ಎಲ್ಲಿಂದ ಈ ಬೊಬ್ಬೆಗೆ ಉತ್ತರ ಕೊಡೋದು? ಸುಳ್ಳನ್ನ ನೂರು ಬಾರಿ ಸುಳ್ಳು ಹೇಳಿದ್ರೆ ಅದೇ ಸತ್ಯ ಸತ್ಯ ಅಂತ ಹೇಳಿದ್ರೆ ಅದನ್ನೇ ಸತ್ಯ ಅಂತ ಪ್ರಪಂಚಕ್ಕೆ ಪ್ರಚಾರ ಮಾಡುವಂತ ಕಾಲದಲ್ಲೂ ಇರೋದು ನಮ್ಮ ದೌರ್ಭಾಗ್ಯ. ಅಲ್ಲಿ ಇರೋದು ಏನ್ ವಿಶ್ವೇಶ್ವರ ಓದಿದ ಸ್ಕೂಲು, ವಿಶ್ವೇಶ್ವರ ಓದ್ ಅಲ್ಲಿ ದರ್ಗಾಗೆ ಕೊಟ್ಟಿರೋದು ಒಂದ್ ಸಾವಿರ ಅಡಿ, ಬಾಕಿ ಇರುವಂತ ಹದಿನೆಂಟು ಸಾವಿರ ಅಡಿ ನಾವು ಇವತ್ತು ಸರ್ಕಾರಿ ಶಾಲೆ ಹೆಸರಿನಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ ಎ ಸಿ ಆರ್ಡರ್ ಮಾಡಿ ಖಾತೆಯನ್ನ ನಾವು ಅವ್ರ ಹೆಸರಿಗೆ ಬದಲಾವಣೆಯನ್ನು ಮಾಡಿ ಕೊಟ್ಟಿದ್ದೇವೆ. ಮಾನ್ಯ ಅಧ್ಯಕ್ಷರೇ, ತಮ್ಮ ಮುಖಾಂತರ ಸದನಕ್ಕೆ ಮಾಹಿತಿ. ಇದು ಯಾವಾಗ ಅವರು ದರ್ಗಾ ಅಂತ ಎಂಟ್ರ್ ಮಾಡಿದ್ದು ಅಧ್ಯಕ್ಷರೇ? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯಾವ ಸರ್ಕಾರ ಇತ್ತು? ಬಿಜೆಪಿ ಸರ್ಕಾರದಲ್ಲಿ ಇವರೇ ಅದನ್ನ ದರ್ಗಾಗೆ ಅಂತ ಮಾಡ್ಬಿಟ್ಟು.